ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ತುಂಬ ಸಿಂಪಲಾಗಿ ನಾಟಿ ಕೋಳಿ ಮೊಟ್ಟೆ ಮತ್ತು ಒಣಮೀನು ಸಾರು ಹೇಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ. ತುಂಬ ಚೆನ್ನಾಗಿರುತ್ತದೆ, ಅನ್ನಕ್ಕೆ ತುಂಬ ರುಚಿಯಾಗಿರುತ್ತದೆ. ಮಂಗಳೂರು ಕಡೆ ಇದನ್ನು ಜಾಸ್ತಿಯಾಗಿ ಮಾಡ್ತಾರೆ. ಇದಕ್ಕೆ ನಾನಿಲ್ಲಿ ಐದು ಒಣಮೀನನ್ನು ತೊಗೊಂಡಿದ್ದೀನಿ, ಆರು ಮೊಟ್ಟೆ ತೊಗೊಂಡಿದ್ದೀನಿ, ನಾಟಿ ಕೋಳಿ ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆ ನಮ್ಮ ಮನೇಲೇ ಇತ್ತು, ಹಾಗಾಗಿ ನಾನು ಅದನ್ನೇ ತೊಗೊಂಡಿದ್ದೀನಿ. ನೀವು ಯಾವ ಮೊಟ್ಟೆ ಬೇಕಾದರೂ ತೊಗೋಬೋದು. ಈಗ ಇದನ್ನು ತುಂಬ ಸಿಂಪಲಾಗಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನು ಮಸಾಲೆಗೆ ಅಂತ ಹೇಳ್ಬಿಟ್ಟು ಇಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ನಾಲ್ಕು ಚಮಚದಷ್ಟು ಕೊತ್ತಂಬರಿ ಬೀಜ ಇದೆ, ಒಂದು ಚಮಚ ಜೀರಿಗೆ ಇದೆ, ಅರ್ಧ ಚಮಚ ಸಾಸಿವೆ ಇದೆ, ಅರ್ಧ ಚಮಚ ಮೆಂತ್ಯ ಇದೆ, ಅರ್ಧ ಚಮಚ ಓಂ ಕಾಳಿದೆ, ಒಂದು ಚಮಚದಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಹದಿನೈದು ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ಇಷ್ಟು ಸಾಕಾಗ್ತದೆ ಇದಕ್ಕೆ. ಈಗ ಇದಕ್ಕೆ ನಾನು ಒಂದು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಎಸಳು. ಹಾಗೆ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇಷ್ಟು ಹುಣಸೆಹಣ್ಣು ಇಷ್ಟು ಹುಣಸೆಹಣ್ಣು ಸಾಕಾಗ್ತದೆ ಇದಕ್ಕೆ. ಈಗ ಈ ಮಸಾಲೆಗಳಲ್ಲಿ ನಾನು ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಮೆಂತ್ಯ, ಓಂಕಾಳು ಮತ್ತು ಕಾಳು ಮೆಣಸನ್ನೆಲ್ಲ ನಾನು ನೀಟಾಗಿ ಹುರ್ಕೊಂಡಿದ್ದೀನಿ ಸ್ವಲ್ಪ ಲೋ ಫ್ಲೇಮಲ್ಲಿ. ಹಾಗೆ ಒಣಮೀನನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಾಲು ಸ್ಪೂನಷ್ಟು ಅರಶಿನ ಪುಡಿ ಹಾಕೊಬಿಟ್ಟು ಇದಕ್ಕೆ ನಾನೀಗ ಒಂದು ಕಪ್ಪು ತೆಂಗಿನಕಾಯಿ ತುರಿ ಹಾಕ್ಕೊತಿದ್ದೀನಿ. ನಿಮಗೆ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಹಾಕ್ಕೊತಿದ್ದೀನಿ. ಈ ಮಸಾಲನ್ನ ಈಗ ನಾವು ಈ ರೀತಿ ನಾನು ರುಬ್ಕೊಂಡಿದ್ದೀನಿ, ಈ ರೀತಿ ಹಾಗೆ ನುಣ್ಣಗೆ ರುಬ್ಕೊಂಡಿದ್ದೀನಿ ನಾನು. ಈಗ ಇಲ್ಲಿ ಒಂದು ಪಾತ್ರೆಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ನಾನಿಲ್ಲಿ ತೆಂಗಿನ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಹೆಚ್ಕೊಂಡಿರುವಂಥ ಒಂದು ಈರುಳ್ಳಿ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗ್ತದೆ. ಈಗ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ರುಬ್ಕೊಂಡಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ರೀತಿ ಹದ ಬೇಕೋ ಆ ರೀತಿ. ನಾನು ಇಷ್ಟು ಇಲ್ಲಿ ತಿಕ್ಕಾಗಿ ಮಾಡ್ಕೊಂಡಿದ್ದೀನಿ. ಇಷ್ಟು ತಿಕ್ಕಾಗಿದ್ದರೆ ನಮಗೆ ಸಾಕಾಗ್ತದೆ ಈ ಒಣ ಮೀನು ಸಾರಿಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟು ತಿಕ್ಕಾಗಿ ಸಾಕು ನಮಗೆ. ಈಗ ಇದು ಚೆನ್ನಾಗಿ ಕುದಿಬೇಕು ಒಂದು.
ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಈಗ ನಾವು ಕಟ್ ಮಾಡ್ಕೊಂಡಿರೋಂಥ ಮೀನು ಇದೆಯಲ್ಲ, ಒಣ ಮೀನು, ಅದನ್ನು ಹಾಕೋಬೇಕು. ನಾನಿಲ್ಲಿ ಒಣ ಮೀನು ಹಾಕ್ತಾಯಿದ್ದೀನಿ. ಎಲ್ಲ ಮೀನುಗಳನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ. ನಾನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿ ಕುದೀತಾ ಇರಬೇಕು. ಸ್ವಲ್ಪ ಮೀನು ಸ್ವಲ್ಪ ಬೇಯುವಾಗ ಸ್ವಲ್ಪ ಬೇಯಬೇಕದು ಒಣಮೀನು, ಜಾಸ್ತಿ ಹೊತ್ತು ಬೇಯ, ಒಂದು ಐದು ನಿಮಿಷ ಬೇಯಿದ್ರೆ ಸಾಕಾಗ್ತದೆ. ಚೆನ್ನಾಗಿ ಬೇಯ್ದ ನಂತರ ಈಗ ಇದಕ್ಕೆ ನಾವು ಮೊಟ್ಟೆ ತೊಗೊಂಡಿದ್ದೀವಲ್ಲ, ಆ ಮೊಟ್ಟೆಯನ್ನು ಒಡೆದು ಹಾಕಬೇಕು. ಯಾವ ರೀತಿ ಅಂದರೆ, ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ನಾನು ಗ್ಯಾಸನ್ನು. ಈ ರೀತಿ ಒಡೆದು ಮೀನು ಚೆಂದ ಬೆಂದ ನಂತರ ಇದನ್ನು ಮೊಟ್ಟೆ ಹಾಕಬೇಕಾಗ್ತದೆ. ನಾನಿಲ್ಲಿ ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಆರು ಮೊಟ್ಟೆ ಸಹ ಹಾಕ್ಕೊಂಡಿದ್ದೀನಿ. ಮೊಟ್ಟೆ ಹಾಕಿದ ನಂತರ ಇದಕ್ಕೆ ಸೌಟು ಹಾಕಬಾರ್ದು, ಸ್ವಲ್ಪ ಬಟ್ಟೆಯಲ್ಲಿ ಆಚೆ ಈಚೆ ಸ್ವಲ್ಪ ಅಲ್ಲಾಡಿಸ್ಕೊಳ್ಬೇಕಾಗ್ತದೆ. ಈಗ ನಮಗೆ ಸೂಪರ್ ಆಗಿರುವಂತಹ ಮೊಟ್ಟೆ ಮತ್ತು ಒಣಮೀನು ಸಾರು ರೆಡಿಯಾಗಿದೆ. ತುಂಬ ಟೇಸ್ಟಿ ಆಗಿರ್ತದೆ. ನೀವೊಮ್ಮೆ ಟ್ರೈ ಮಾಡಿ ಮನೇಲಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ karavalimalenadu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಚಿಕ್ಕ ಪ್ರಯತ್ನಕ್ಕೆ ನಮಗೆ ಸಪೋರ್ಟ್ ಮಾಡಿ. Thank you.